ಬನ್ನಿ, ನೀವು ಕೊಟ್ಟ ದುಡ್ಡಿಗಂತೂ ಖಂಡಿತ ಮೋಸ ಆಗೋದಿಲ್ಲ, ಅದಂತೂ ನಾನು ಪ್ರಾಮಿಸ್ ಆಗಿ ಹೇಳ್ತೀನಿ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಸೂತ್ರಧಾರಿನ ಮಿಸ್ ಮಾಡ್ಕೊಂಬೇಡಿ, ಥಿಯೇಟರ್ಗೆ ಬಂದು ನೋಡಿ ಎಂಜಾಯ್ ಮಾಡಿ.
ಸರ್, ಬೆಳಗ್ಗೆ ಅಣ್ಣಮ್ಮ ಸ್ವಾಮಿ ಅಣ್ಣಮ್ಮ ದೇವಸ್ಥಾನದಲ್ಲಿ ನೀವು ತುಂಬಾ ಭಾವುಕರಾದ್ರಿ, ಯಾಕೆ ಅಂತ?
ಇಲ್ಲ, ನಾನು ಬೆಂಗಳೂರಿಗೆ ಮೊದಲು ಬಂದಿದ್ ಮೊದಲನೇ ದಿವಸ ನೆನ್ಪು ಮಾಡ್ಕೊಂಡೆ. ನಾನು ಬೆಂಗಳೂರಿಗೆ ಎರಡ್ ಸಾವಿರದ ಹದಿನೈದು ಇಸ್ವಿಗೆ ಬಂದಾಗ್ಲೂ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಿ, ಅಮ್ಮ ನಾನು ನಿಮ್ ಊರಿಗೆ ಬಂದಿದ್ದೀನಮ್ಮ, ನೀನ್ ಇಷ್ಟೊಂದ್ ಜನಕ್ಕೆಲ್ಲ ನೀನು ಆ, ಇಲ್ಲಿ ಜಾಗ ಕೊಟ್ಟಿದ್ಯಾ, ಎಲ್ಲರಿಗೂ ಜೀವನ ಕಟ್ಕೊಟ್ಟಿದ್ಯಾ, ನನ್ಗೂ ಒಂದ್ ಒಳ್ಳೆ ಜೀವನ ಕೊಟ್ಕೊಡಮ್ಮ ಅಂತ ದೇವರಲ್ಲಿ ಇವತ್ತು ಕೈ ಮುಗ್ದು ಬೇಡ್ಕೊಂಡಿದ್ದೆ. ಹದಿನೈದು ವರ್ಷಗಳ ನಂತರ ಗರ್ಭಗುಡಿ ಒಳಗಡೆ ನಿಲ್ಸಿ ನನ್ಗೆ ಇವತ್ತು ಪೂಜೆ ಮಾಡಿಸಿದ್ರು. ನನ್ಗೆ ಅಳು ತಡಿಯಕ್ಕಾಗಿಲ್ಲ ಇವತ್ತು. ತುಂಬಾ ತುಂಬಾ ಎಮೋಷನ್ ಫೀಲ್ ಆಯ್ತು ನನ್ಗೆ. ಆ, ತಾಯಿಗೆ ಇವತ್ತಿಗೂ ಇವಾಗ್ಲೂ ನಾನು ನಮಸ್ಕಾರ ಮಾಡ್ತೀನಿ. ಅಂಡ್ ನನ್ನ ಕೋಟ್ಯಾಂತರ ಕರ್ನಾಟಕ ಕನ್ನಡಿಗರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನನ್ನ ಇವತ್ತು ಪ್ರೀತಿ ಕೊಟ್ಟು ಇವತ್ತು ಈ ಲೆವೆಲ್ವರೆಗೂ ತಂದು ಬಿಟ್ಟಿದ್ದೀರಾ. ಇನ್ ಮುಂದೆನೂ ನನ್ನ ಬೆಳೆಸೋ ಜವಾಬ್ದಾರಿನೇ ನಿಮ್ದು. ಆ ಪ್ರೀತಿ ಮಾಡಿದವರಂತೂ ನನ್ನ ಜೊತೆಗೆ ಇವತ್ತಿಲ್ಲ. ನನ್ನ ಪ್ರೀತಿ ಮಾಡಿದವ್ರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ. ದಯವಿಟ್ಟು ನನ್ನ ಕೈ ಹಿಡಿದು ಮುಂದೆ ನಡ್ಸ್ಕೊಂಡೋಗಿ. ನಮಸ್ಕಾರ.
ಸರ್, ಹಾಗೆ ಪ್ರೇಕ್ಷಕರು ಸರ್, ನಿಮ್ಗೆ ನಿಮ್ಗೆ ಕ್ವಶನ್.
ವೆರಿ ಇಂಪಾರ್ಟೆಂಟ್ ಇದು, ಯಾಕಂದ್ರೆ ಅವ್ರು ಹೀರೋ ಆಗಿ ಲಾಂಚ್ ಆಗ್ತಿರೋ ಫಸ್ಟ್ ಸಿನಿಮಾ. ಬಟ್ ಎಲ್ಲ ಜನತೆ ನೀವು ಬಂದು ಆಶೀರ್ವಾದ ಮಾಡಬೇಕು. ಸಿನಿಮಾ ಚೆನ್ನಾಗಿದ್ರೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ. ನೀವು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಇಷ್ಟ ಆಗತ್ತೆ, ಬಂದು ನೋಡಿ, ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಮ್ಮ ಡೈರೆಕ್ಟ್ರು ಹೊಸ ಸಿನಿಮಾ ಇದು, ಅವನಿಗೂ ಎಲ್ಲ ಕನ್ನಡ ಜನತೆಯಲ್ಲಿ ಕೇಳೋದು ಅಷ್ಟೇನೆ, ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ.
Apoorva madam.
Cinema ಇವಾಗ ತುಂಬಾ ಕಡಿಮೆ ಆಗಿದೆ. ಸೊ ತುಂಬಾನೇ ಖುಷಿ ಆಯ್ತು ನನಗೆ ಅಭಿಮಾನಿಗಳ ಜೊತೆ, ಫ್ಯಾನ್ಸ್ ಗಳ ಜೊತೆ ನೋಡಿ. ಆಮೇಲೆ ಇವ್ರ ಫ್ಯಾನ್ಸ್ ಗಳೆಲ್ಲ ಬಂದಿದ್ದಾರೆ. ಸೊ ಎಲ್ಲ ಎಲ್ಲಾನು ಖುಷಿ ಆಗ್ತಿದೆ. ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತುಂಬಾ ರಿಚ್ ಆಗಿ ತೋರಿಸಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು. ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಡೈರೆಕ್ಟರ್ ಸರ್ ಅಷ್ಟೇ ಅಷ್ಟು ನೀಟಾಗಿ ಎಣ್ದಿದ್ದಾರೆ ಸಿನಿಮಾನ. chandanshetty ಅವ್ರ ಆಕ್ಟಿಂಗ್ ಬಗ್ಗೆ ಕೇಳೋದೇ ಬೇಡ. ಸೊ ಅವ್ರು ಅಷ್ಟು ಚೆನ್ನಾಗಿ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೋತಾರೆ. ಸೊ ನನ್ನನ್ನು ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಇಷ್ಟಪಡ್ತೀರಾ. ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
Thank you, thank you.
ಚೆನ್ನಾಗಿ ಬಂದಿದೆ ಮೂವಿ. ಇಷ್ಟು ದಿನ ನಾವು ಸಿಂಗರ್ ಆಗಿ ನೋಡ್ತಾ ಇದ್ವಿ, ಇವಾಗ ಆಕ್ಟರ್ ಆಗಿ ನೋಡ್ತಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಅವ್ರು ಹಿಂಗೆ ಮುಂದೆ ಬರ್ಲಿ ಅಂತ I wish all the best for him. Thank you so much.
Message ಎಲ್ಲ ತುಂಬಾ ಚೆನ್ನಾಗಿತ್ತು. ಓಕೆ, ಸ್ಟಾರ್ಟ್ ಮಾಡೋಣ. ಮೂವಿಯಲ್ಲಿ ತುಂಬಾ ಮೆಸೇಜ್ ಚೆನ್ನಾಗಿತ್ತು, ಮೂವಿ ಚೆನ್ನಾಗಿತ್ತು. ಬಟ್ ನಂಗೆ ತುಂಬಾ ಇಷ್ಟ ಆಗಿದ್ದು ವಿಡಿಯೋ ಸಾಂಗ್ಸ್ ತುಂಬಾ ಚೆನ್ನಾಗಿತ್ತು.
ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತೀವಿ ತುಂಬ. Thank you so much.
Kannada movie Chandan ಶೆಟ್ಟಿದ್ದು ನೋಡ್ಕೊಂಡು ಬಂದೆ ಇವಾಗ ತಾನೇ. ತುಂಬ ಚೆನ್ನಾಗಿದೆ ಮೂವಿ, ಕತೆ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. chandanshetty ಆಲ್ಬಮ್ ಸಾಂಗ್ನಲ್ಲಿ ಮಾತ್ರ ನೋಡ್ತಾ ಇದ್ರು, ಹಾಡುಗಳಲ್ಲಿ ನೋಡ್ತಾ ಇದ್ರು ರಿಚ್ ಆಗಿ. ಇವತ್ತು ಪೊಲೀಸ್ ಪಾತ್ರ ಮಾಡಿದ್ದಾನೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ದಯವಿಟ್ಟು ಬಂದು ಅವ್ನ ಸಿನಿಮಾ ನೋಡಿ. Thank you.